ಕಾಂಗ್ರೆಸ್ ಕಾರ್ಯಕರ್ತರಿಗೆ ತೃಪ್ತಿ ಮಾಡೋದಕ್ಕೋಸ್ಕರ ಕಾಂಗ್ರೆಸ್ ನಾಯಕರುಗಳಿಗೆ ಅಧಿಕಾರ ಕೊಡುವಂಥ ಕಾರ್ಯಕ್ಕೆ ಸರ್ಕಾರದ ಹಣವನ್ನು ದುರ್ಬಳಕೆ ಮಾಡ್ತಾ ಇರ್ತಕ್ಕಂಥದ್ದು ಖಂಡನೀಯ. ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದೇನೋ ಒಂದು ಪದವಿ ಕೊಟ್ಟು ಕ್ಯಾಬಿನೆಟ್ ದರ್ಜೆ, ಸಂಬಳ ಇವೆಲ್ಲ ಕೊಟ್ಟು ಅವರನ್ನು ಎಲೆಕ್ಷನಲ್ಲಿ ದುಡು ದುಡಿಸ್ಕೊಳಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಕುತಂತ್ರ ರಾಜಕಾರಣವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಮೋದಿಯವ್ರದ್ದು ಬೇಕಾದಷ್ಟು ಗ್ಯಾರಂಟಿಗಳಿದೆ. ರೈತರಿಗೆ ಕಿಸಾನ್ ಸನ್ಮಾನ್ ಕೊಡ್ತಾ ಇದ್ದಾರೆ, ವಿಶ್ವಕರ್ಮ ಲೋನ್ ಯೋಜನೆ ಮಾಡ್ತಾ ಇದ್ದಾರೆ. ಈ ಥರ ಬೇಕಾದಷ್ಟು ಯೋಜನೆಗಳನ್ನು Narendra Modi ಮಾಡಿದ್ದಾರೆ. ಆದರೆ ಎಲ್ಲೂ ಕೂಡ ಅವರು ಈ ಥರ ಕ್ಯಾಬಿನೆಟ್ ದರ್ಜೆ ಕೊಟ್ಟು ಸರ್ಕಾರದ ಹಣವನ್ನು ಪೋಲ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಅಧಿಕಾರಿಗಳು ಒಬ್ಬೊಬ್ಬ ಮಂತ್ರಿ ಹತ್ರ ಸುಮಾರು ಹದಿನೈದರಿಂದ ಇಪ್ಪತ್ತು ಅಧಿಕಾರಿಗಳೆಲ್ಲ ಕೆಲಸ ಮಾಡ್ತಾರೆ. ಅವ್ರ ಪಿ ಎಗಳು, ಪಿ ಎಸ್ಗಳು, ಮಾಧ್ಯಮ ವಕ್ತಾರರು ಎಲ್ಲರೂ ಕೂಡ. ಹಾಗಾದ್ರೆ ಮಂತ್ರಿಗಳೆಲ್ಲ ನಾಲಾಯಕ. ಹಾಗಾರೆ ಮಂತ್ರಿಗಳಿಗೆ ಇನ್ಚಾರ್ಜ್ ಕೊಡ್ಬೇಕಾಯ್ತ, ಕೊಡ್ಬೋದಾಯ್ತಲ್ಲ. ಅವ್ರ ಹತ್ರನೇ ಎಲ್ಲ ಸ್ಟಾಫ್ ಇದೆಯಲ್ಲ, ಪೂರ್ತಿ ಸ್ಟಾಫ್ ಇದೆ ಅವ್ರಿಗೆ. ಮೂವತ್ನಾಲ್ಕು ಜನ ಮಂತ್ರಿಗಳು ಇದಾರಲ್ಲ. ಅದನ್ನು ಬಿಟ್ಬಿಟ್ಟು ಲೋಕಸಭಾ ಚುನಾವಣೆ ಬರ್ತಾ ಇದೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ಗೂಟದ ಕಾರ್ ಕೊಡಬೇಕು. ಸುಮಾರು ಇಪ್ಪತ್ತು ಇಂದ ಮೂವತ್ತು ಕೋಟಿ ರೂಪಾಯಿ ಹಣ ಪ್ರತಿ ವರ್ಷ ಇವ್ರು ಖರ್ಚು ಮಾಡ್ತಾ ಇರುವಂಥದ್ದು. ಐದು ವರ್ಷದಲ್ಲಿ ಸುಮಾರು ನೂರ ಅರವತ್ತು ನೂರ ಎಪ್ಪತ್ತು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ರೈತರಿಗೆ ಇಡೀ ರಾಜ್ಯದಲ್ಲಿ ರೈತರಿರುವಂಥದ್ದು ಸುಮಾರು ಎಪ್ಪತ್ತೆಂಬತ್ತು ಲಕ್ಷ ರೈತ ಇರೋವಂಥವ್ರಿಗೆ ನೀವು ಕೊಡ್ತಾ ಇರೋವಂಥದ್ದು ನೂರು ಕೋಟಿ ಮಾತ್ರ. ಮೂರು ಸಾವಿರ ಜನ ನಿಮ್ಮ ಕಾರ್ಯಕರ್ತರಿಗೆ, ಮೂರೇ ಮೂರು ಸಾವಿರ ಜನ ನಿಮ್ಮ ಕಾರ್ಯ ಕಾರ್ಯ ಕೊಡ್ತಾ ಇರೋದು ನೂರ ಅರವತ್ತು ಕೋಟಿ ರೂಪಾಯಿ. ಸರ್ಕಾರದ ಬೊಕ್ಕಸವನ್ನ ಕಾಂಗ್ರೆಸ್ ಅವರು ಈ ರೀತಿ ಲೂಟಿಕೋರ ರೀತಿ ಲೂಟಿ ಮಾಡ್ತಾ ಇದ್ದಾರೆ. ಇದು ರಾಜ್ಯದ ಜನತೆಗೆ ಅರ್ಥ ಮಾಡ್ಕೊಬೇಕು. ಗ್ಯಾರಂಟಿ ಹೆಸರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ನೇಮಕ ಮಾಡಿರುವಂಥದ್ದು ಒಳ್ಳೆಯ ಸಂಪ್ರದಾಯ ಅಲ್ಲ. ಒಂದು ಕಡೆ ರೈತರಿಗೆ ಅನ್ಯಾಯ, ಇನ್ನೊಂದು ಕಡೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮೃಷ್ಟಾನ್ನ ಭೋಜನ, ಬಿರಿಯಾನಿ ಭೋಜನ. ಇದರಿಂದ ಕಾಂಗ್ರೆಸ್ಗೆ ಸರಿಯಾದಂಥ ಪಾಠವನ್ನು ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಜನ ಕಲಿಸ್ತಾರೆ. ಒಂದು ಕಡೆ ಬರಗಾಲ ಬಂದು ಜನ ಆ ನೀರಿಗಾಗಿ ಹಾಹಾಕಾರ ಇದೆ. ರೈತರು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಸುಮಾರು ಆರುನೂರಕ್ಕೂ ಹೆಚ್ಚು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಕೊಡೋಕ್ಕೆ ದುಡ್ಡಿಲ್ಲ ನಿಮ್ಮ ಹತ್ರ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡೋಕ್ಕೆ ದುಡ್ಡು ಎಲ್ಲಿಂದ ಬರ್ತೈತೆ ನಿಮಗೆ? ಈಗಾಗಲೇ ನಿಮ್ಮ ಫ್ರೀ ಫ್ರೀ ಅಂತ ಹೇಳ್ಬಿಟ್ಟು ಫೈನಾನ್ಷಿಯಲ್ ಸ್ಟೇಟಸ್, ಆರ್ಥಿಕ ಪರಿಸ್ಥಿತಿ ಕುಸಿದು ಬಿದ್ದೋಗಿದೆ. ಅವತ್ತು ಟ್ಯಾಕ್ಸ್ ಕಲೆಕ್ಟ್ ಆಗಬೇಕು, ಅವತ್ತು ವಿತರಣೆ ಆಗಬೇಕು. ಇವತ್ತೆಲ್ಲ ಕಡೆ ಸ್ಟ್ರೈಕ್ಗಳು ಮಾಡ್ತಾ ಇದ್ದಾರೆ. ಕಾಯಂಗೋಸ್ಕರ ಸ್ಟ್ರೈಕ್ ನಡೀತಾ ಇದೆ, ಟೀಚರ್ಸ್ ಸ್ಟ್ರೈಕ್ ನಡೀತಾ ಇದೆ. ಇವತ್ತು B B M P strike ನಡೀತಾ ಇದೆ. ನಾನು ಕೂಡ ಹೋಗಿದ್ದೆ, ಅಲ್ಲಿ ಟೀಚರ್ಸು ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಕೊಡೋಕೆ ಸಂಬಳ ಇಲ್ಲ ನಿಮ್ಮ ಹತ್ರ. ನಿನ್ನೆ ದಾವಣಗೆರೆಯಲ್ಲಿ ಒಬ್ಬ ಸುಮಾರು ಎಪ್ಪತ್ತು ವರ್ಷ ವಯಸ್ಸಾಗಿರುವಂಥ ಒಬ್ಬ ತಾಯಿ, ಕಾಲಿಲ್ಲ, ಎರಡು ಕಾಲು, ಮೂರು ಕಿಲೋಮೀಟರ್ ತೆವಳ್ಕೊಂಡು ಬಂದು ಎರಡು ತಿಂಗಳಿಂದ ಆ ಅಮ್ಮನಿಗೆ ಇದು ಬಂದಿಲ್ಲ, ಪೆನ್ಷನ್ ಬಂದಿಲ್ಲ. ನಿಮ್ಮ ಯೋಗ್ಯತೆಗೆ ಪೆನ್ಷನ್ ಕೊಡೋಕೆ ಯೋಗ್ಯತೆ ಇಲ್ಲ ನಿಮಗೆ. ಕಾಂಗ್ರೆಸ್ ಕಾರ್ಯಕರ್ತರಿಗೆ ಬಿರಿಯಾನಿ ಕೊಡೋಕೆ ಎಲ್ಲಿಂದ ದುಡ್ಡು ಬಂತು? ಯಾರ್ದು ದುಡ್ಡು ಇದು? ಟ್ಯಾಕ್ಸ್ ಪೇಯರ್ಸ್ ಹಣ. ಬಡವನಿಗೆ ಕೊಡೋಕ್ಕೆ ದುಡ್ಡಿಲ್ಲ, ಕಾಂಗ್ರೆಸ್ ಅವ್ರಿಗೆ ಮಜಾ ಮಾಡೋಕ್ಕೆ ದುಡ್ಡು ಕೊಡೋಕ್ಕೆ ನಿಮ್ಗೆ ಯಾವ ಅಧಿಕಾರವನ್ನು ಯಾರು ಕೊಟ್ಟು ಅಂತವ್ರು? ಅದರಿಂದ ಕಾಂಗ್ರೆಸ್ ಈ ಗ್ಯಾರಂಟಿ ಹೆಸರಲ್ಲಿ ಲೂಟಿ ಮಾಡೋಕ್ಕೆ ಹೊರಟಿದೆ ಅನ್ನೋ ನೇರ ಆಪಾದನೆಯನ್ನು ನಾವು ಮಾಡ್ತಾ ಇದ್ದೀವಿ.